ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಮೊದಲನೇದಾಗಿ ನಾನು ನಮಸ್ಕಾರ ಹೇಳ್ತೀನಿ. ಹಾಗೆ Mundgod taluk S C S T ಸಂಘ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಸಂಘದಿಂದ ಒಂದು ಲೆಟ್ರ್ ಬಂದಿತ್ತು ನಮಗೆ. ಯಾವಾಗ? ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಂದು ಆ ಟೈಮಲ್ಲಿ ಅವ್ರು ಹೇಳಿದರು, ರಮೇಶ್ ಬೋವಿ ಅನ್ನೋ ಅನ್ನೋರು ಕಂಪ್ಯೂಟರ್ ಆಪ್ರೇಟರ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಇಲ್ಲಿ ಪಟ್ಟಣ ಪಂಚಾಯಿತಿಯಲ್ಲಿ. ಅವರು ಅವ್ರ ಹೆಂಡತಿ ಹೆಸರಲ್ಲಿ ಮತ್ತು ಅವ್ರ ತಮ್ಮನ ಹೆಸರಲ್ಲಿ ಕಾಮಗಾರಿಗಳನ್ನ ಹಾಕಿಬಿಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಇದರಲ್ಲಿ ಏನೋ ಗೋಲ್, ಎಲ್ಲ ಕೆಲಸಗಳು ಅವ್ರಿಗೆ ಅವ್ರಿಗೆ ಆಗತ್ತೆ, ಇದರಲ್ಲಿ ಏನೋ ಗೋಲ್ಮಾಲ್ ನಡೀತಾ ಇದೆ, ತನಿಖೆ ಮಾಡಿ ಅಂತ ಬರುತ್ತೆ. ಆ ಲೆಟ್ರನ್ನ ನಾವು ಮೀಟಿಂಗಲ್ಲಿ ಇಟ್ಬಿಟ್ಟು ತನಿಖೆ ಮಾಡಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀವಿ. ಬಟ್ ಆ ಸೂಚನೆ ಮೇರೆಗೆ ಅಧಿಕಾರಿಗಳು ಯಾವುದೇ ರೀತಿ ತನಿಖೆ ಮಾಡೋದಿಲ್ಲ. ಅದ್ರ ಬದಲಾಗಿ ಬೇರೆ ಮತ್ತೊಂದು ಎಸ್ ಸಿ ಎಸ್ ಟಿ ಸಂಘದವರಿಂದ ಒಂದು ಲೆಟ್ರ್ ಬರುತ್ತೆ, ಅಂಥದ್ದೇನು ನಡೆದಿಲ್ಲ, ನಾವು ಆ ರೀತಿ ಲೆಟ್ರೇ ಕೊಟ್ಟಿಲ್ಲ ಅನ್ನೋದು ಒಂದು ಲೆಟ್ರ್ ಬರುತ್ತೆ. ಅದ್ರ ನಂತರ ನಮ್ಗೆ ಅದರಲ್ಲಿ ಏನೋ ಅನ್ಸತ್ತೆ, ಸುಮ್ಮನೆ ಒಂದು ಲೆಟ್ರ್ ಬರಲ್ಲ, ಅದ್ರ ಹಿಂದೆ ಏನೋ ಇದೆ ಅಂತ ಹೇಳ್ಬಿಟ್ಟು ನಾವು ತನಿಖೆ ಆರಂಭ, ನಾನೇ ಸ್ವಂತ ಸ್ವತಃ ಒಂದು ಎನ್ಕ್ವೈರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮಾಡಿದಾಗ ನಾನು ನಮ್ಮ I P ಅಡ್ರೆಸ್ಸಲ್ಲೇ ಕೂತ್ಕೊಂಡು ಅವನು ಟೆಂಡರ್ಗಳನ್ನ ಹಾಕ್ತಾ ಇರ್ತಾನೆ, ಅಪ್ಲೋಡ್ ಮಾಡ್ತಾ ಇರ್ತಾನೆ. ಸೊ ಇಂಜಿನಿಯರ್ ಕೀನು ಅವರೇ ಬಳಸ್ತಾರೆ, ಚೀಫ್ ಆಫೀಸರ್ ಕೀನು ಅವರೇ ಬಳಸ್ತಾರೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಆಮೇಲೆ ನಾವೇನು ಮಾಡ್ತೀವಿ, ಸೈಬರ್ ಬೆಂಗಳೂರು ಸೈಬರ್ ಕ್ರೈಮ್, ನಮ್ಮ ಪಟ್ಟಣ ಪಂಚಾಯತಿ ಇದ್ರದ್ದು ಸೈಬರ್ ಕ್ರೈಮಿಗೆ ಹೋದಾಗ ಅಲ್ಲಿ ನಾನು ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗ್ತೀನಿ. ಅವ್ರು ಹೇಳ್ತಾರೆ, ಕಂಪ್ಲೇಂಟ್ ಮಾಡೋಕ್ಕಿಂತ ಮುಂಚೆ ಅವನನ್ನು ನೀವು ಕೆಲಸದಿಂದ ತೆಗೆದು ಹಾಕಿ, ಒಂದು ವೇಳೆ ಅವರು ಕೆಲಸದಿಂದ ತೆಗೆದು ಹಾಕಿದ ಮೇಲೆ ಕೋರ್ಟಿಗೆ ಏನಾದ್ರು ಹೋದ್ರೆ ಆಟೋಮೆಟಿಕ್ಲಿ ಎನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ, ಸೊ ಅವನು ಈಗ ಕಂಪ್ಲೇಂಟ್ ಮಾಡೋದು ಬೇಡ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ನಾನು ಬಂದುಬಿಟ್ಟು ಡಿ ಸಿ ಅವ್ರಿಗೆ ಇವ್ರಿಗೆ ಹೇಳ್ತೀನಿ ನಾನು, ಪಟ್ಟಣ ಪಂಚಾಯತಿ ಅವರಿಗೆ ಕೆಲಸದಿಂದ ಅವ್ರನ್ನ ತೆಗೆದು ಹಾಕಿಬಿಟ್ರು ತೆಗೆದು ಹಾಕಿ ಅಂತ. ಬಟ್ ಅವ್ರು ಏನು ಮಾಡ್ತಾರೆ, ನನಗೆ ಮಿಸ್ಗೈಡ್ ಮಾಡ್ತಾರೆ, ಇಲ್ಲ ತೆಗೆದು ಹಾಕ್ಲಿಕ್ಕೆ ಬರಲ್ಲ, ನಮಗೆ ಆ ರೈಟ್ಸ್ ಇಲ್ಲ, ದಿನಗೂಲಿ ನೌಕರನ್ನ ತೆಗೆದು ಹಾಕ್ಲಿಕ್ಕೆ ಆಗಲ್ಲ ಅಂತ. ಬಟ್ ಏನಾಗುತ್ತೆ, ಎರಡು ಸಾವಿರದ ನಾಲ್ಕರಲ್ಲಿ ಅವನಿಗೆ ಕಂಪ್ಯೂಟರ್ ಆಪ್ರೇಟ್ ಹುದ್ದೆ ತಗೊಳ್ಬೇಕಾದ್ರೆ ನಮ್ಮ ಬಾಡಿನೇ ಒಂದು ठराव ಮಾಡಿರುತ್ತೆ. ಏನಂತ, ಬೇರೆ ಒಂದು ಕಂಪ್ಯೂ ಕಂಪ್ಯೂಟರ್ ಆಪ್ರೇಟ್ ಹೊಸದಾಗಿ ತಗೊಂಡಾಗ ಅವನಿಗೆ ಬೇರೆ ಒಂದು ಒಬ್ಬರು ಆಯ್ಕೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅಲ್ಲಿವರೆಗೂ ಅವನ್ನ ತಗೊಳ್ಳೋದು, ಹಂಗಾಮಿಯಾಗಿ ತಗೊಳ್ಳೋದು, ತಾತ್ಪೂರ್ವಿಕವಾಗಿ ಅವನನ್ನು ನೇಮಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಒಂದು ठराव ಮಾಡಿರ್ತಾರೆ ದಿನಗೂಲಿಯಾಗಿ. ಆದರೆ ಇಲ್ಲಿವರೆಗೂ ಅವನ್ನ ಹಾಗೇನೆ ಕಂಟಿನ್ಯೂ ಮಾಡಿರ್ತಾರೆ. ಅದು ಅದ್ರ ಆ್ಯಕ್ಚುಲಿ ನಮ್ದು ಕ ಪಟ್ಟಣ ಪಂಚಾಯತಿಯಲ್ಲಿ ದಿನಗೂಲಿ ನೌಕರನಾಗಿ ತಗೊಳ್ಳಿಕ್ಕೆ ನಮ್ಗೆ ಆಪ್ಷನ್ನೇ ಇರೋದಿಲ್ಲ. ಅದಕ್ಕೆ ಅದ್ರದ್ದು ಒಂದು ಪ್ರೂಫ್ ಇದೆ ನಮ್ಮ ಹತ್ರ. ಅವನ್ನ ಯಾವಾಗಿದ್ರು ಹೊರಗುತ್ತಿಗೆ ಆಧಾರದ ಮೇಲೇ ತಗೊಳ್ಬೇಕಂತಿದೆ ನಾವು. ಸೊ ಅದನ್ನು ಗಾಳಿಗೆ, ಆ ಆದೇಶನೂ ಗಾಳಿಗೆ ತೂರಿ ಇವನು ಇವನ್ನ ಇಪ್ಪತ್ತೊಂದು ವರ್ಷದಿಂದ ದಿನಗೂಲಿ ನೌಕರನಾಗಿ ಇಲ್ಲಿ ಇಟ್ಕೊಂಡಿದ್ದಾರೆ ಅವರು. ಸೊ ಅದರ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮೇಯಲ್ಲಿ ನಾನು ಡಿ ಸಿ ಅವ್ರ ಹತ್ರ ಒಂದು ಮನವಿ ತಗೊಂಡು ಹೋಗ್ತೀನಿ. ಇಲ್ಲಿ ಇವ್ರಿಗೆ ರಿಲೀವ್ ಮಾಡ್ಲಿಕ್ಕೆ ಒಂದು ಲೆಟರ್ ಕೊಡ್ತೀನಿ ಫಸ್ಟ್ ನಾನು ಮುಖ್ಯಾಧಿಕಾರಿಗಳಿಗೆ. ಮುಖ್ಯಾಧಿಕಾರಿಗಳು ಇಲ್ಲ ನಾವು ತೆಗಿಲಿಕ್ಕೆ ಬರಲ್ಲ, ನಾವು ಡಿ ಸಿ ಆಫೀಸಿಗೆ ನಾವು ಪಿ ಡಿ ಅವ್ರಿಗೆ ಲೆಟರ್ ಮಾಡ್ತೀವಿ, ಅಲ್ಲಿಂದ ಏನು ರಿಪ್ಲೈ ಬರುತ್ತೆ ಅದ್ರ ಬೇಸ್ ಮೇಲೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ಒಂದು ಅಧ್ಯಕ್ಷರು ಲೆಟರ್ ಹೆಡ್ಡಲ್ಲಿ ಅವ್ರನ್ನ ತೆಗೆದು ಹಾಕಿ ಅಂತ ಕೊಟ್ಟಾಗ ತೆಗಿಲೇಬೇಕಾಗತ್ತೆ. ಅದನ್ನು ಆ ಆದೇಶಕ್ಕೂ ಅವರು ಯಾವುದೇ ರೀತಿ ಪ್ರತಿಕ್ರಿಯೆ ನಮ್ಗೆ ನೀಡೋದಿಲ್ಲ. ಸೊ ಅವಾಗಲೂ ಏನು ಮಾಡ್ತಾರೆ, ನಮ್ಗೆ ಮಿಸ್ಗೈಡ್ ಮಾಡ್ತಾರೆ. ನಾವು ಅವಾಗ ಡಿ ಸಿ ಅವ್ರ ಹತ್ರ ಹೋಗ್ತೀವಿ. ಡಿ ಸಿ ಅವರು ಅವ್ರಿಗೆ ತೆಗೆದು ಹಾಕಿ ಈ ಕ್ಷಣದಿಂದ ತೆಗೆದು ಹಾಕಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಲೆಟರ್ ಕೊಡ್ತಾರೆ. ಬಟ್ ಈಗಲೂ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ನೋಟಿಸ್ ಕೊಡೋ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನೋಟಿಸ್ ಕೊಡ್ತೀವಿ, ಅದ್ರ ನಂತರ ನಾವೇನಾದರೂ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಅವ್ನು ರಿಪ್ಲೈ ಬರಲಿ, ಅದ್ರ ನಂತರ ತೆಗೆದು ಹಾಕ್ತೀವಿ ಅಂತ. ಈಗ ನೋಟಿಸ್ ಕೊಟ್ಟಿದ್ಮೇಲೆ ಅವ್ರು ಏನು ಮಾಡ್ತಾರೆ, ಅವ್ನು ನನ್ನೇನು ತಪ್ಪೇ ಮಾಡಿಲ್ಲ ಅಂತ ಕೊಟ್ ಲಿಖಿತವಾಗಿ ಅವ್ರು ಕೊಡ್ತಾರೆ. ಲಿಖಿತವಾಗಿ ಕೊಟ್ಟಿದ್ಮೇಲೆ ಇವ್ರು ಯಾವ ಅವ್ ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ಅವಾಗ ತೆಗ್ ಮತ್ತೆ ತೆಗೆಯೋದಿಲ್ಲ ಅಂತಾನೆ ಸುಮ್ಮನಾಗ್ಬಿಡ್ತಾರೆ. ಆ್ಯಕ್ಚುಲಿ ನಮ್ಮ ಕ ಇದರಲ್ಲಿ ಒಂದು ನೂರು ಕೆಲಸಗಳು ಒಂದು ವರ್ಷಕ್ಕೆ ಒಂದು ನೂರು ಕೆಲವು ಕಾಮಗಾರಿ ಆಗಿದಾವ ಅಂತ ಹೇಳಿದ್ರೆ ಅದರಲ್ಲಿ ತರ್ಟಿ ಟು ಫೋರ್ಟಿ ಪರ್ಸೆಂಟ್ ಕೆಲಸಗಳು ಅವ್ನ ವ್ಯಕ್ತಿ ಹೆಸರಲ್ಲೇ ಇರುತ್ತೆ. ಆರ್ ಎನ್ ಆರ್ ಎಂಟರ್ಪ್ರೈಸಸ್ ಮತ್ತೆ ಸ್ಟೆಫಿ ಕೊಟ್ಟಿನೋ ಇವ್ರ ಹೆಸರಲ್ಲೇ ಆ ಕೆಲಸಗಳಿರ್ತವೆ. ಮತ್ತೆ ಅವನಿಗೆ ಇದು ನಾವು ಕಂಪ್ಯೂಟರ್ ಆಪರೇಟರ್ನ ದಿನಗೂಲಿ ನೌಕರರಾಗಿ ತಗೊಳ್ಬಾರ್ದು, ಹೊರಗುತ್ತಿಗೆ ಆಧಾರದ ಮೇಲೆ ತಗೊಳ್ಬೇಕನ್ನೋ ಒಂದು ಸರ್ಕಾರದ ಇದು ಇದೆ, ಸುತ್ತೋಲೆಯಲ್ಲಿದೆ. ಮತ್ತೊಂದು ಥರ್ಡ್ ಪಾರ್ಟಿ ಇನ್ಫೆಕ್ಷನ್ಗೆ ಇಂಜಿನಿಯರ್ ಮತ್ತೆ ಚೀಫ್ ಆಫೀಸರ್ ಇಲ್ಲಾಂದ್ರೆ ಬೇರೆ ಔಟ್ಸೈಡ್ ಬರೋ ಇಂಜಿನಿಯರ್ ಒಬ್ರು ಹೋಗ್ಬೇಕಾಗತ್ತೆ. ಬಟ್ ಇದರಲ್ಲಿ ಥರ್ಡ್ ಪಾರ್ಟಿ ಎನ್ಕ್ವೈರಿಗೆ ಕಂಪ್ಯೂಟರ್ ಆಪರೇಟರ್ ರಮೇಶ್ ಬೋಯಿ ಅವರೇ ಹೋಗ್ತಿರೋದು ಎದ್ದು ಕಾಣ್ತಾ ಇದೆ. ಇದರಲ್ಲಿ ಅವ್ರ ಹೆಸರು ಇದೆ, ಎಲ್ಲಾನು ಮೆನ್ಷನ್ ಇದೆ, ನೋಡ್ಬೋದು. ನಮ್ಮ ಹತ್ರ ಪ್ರೂಫ್ ಇಟ್ಕೊಂಡೇ ನಾವು ಮಾತಾಡ್ತಾ ಇದ್ದೀವಿ. ಆದ್ರೂ ಇನ್ನೋರ್ಗು ಡಿಲೇ ಆಗ್ತಿರೋದು ಯಾಕಂತ ನಮ್ಗೆ ಗೊತ್ತಾಗ್ತಿಲ್ಲ. ಇದರಲ್ಲಿ ಯಾರ್ಯಾರ ಕೈವಾಡ ಇದೆ ಅದನ್ನೆಲ್ಲಾನು ನಾವು ಬಯಲಿಗೆ ಎಳಿ ಎಳಿತೀವಿ. ಈಗಾಗಲೇ ನಮ್ಗೆ ಗೊತ್ತಾಗ್ತಾ ಇದೆ. ಇದ್ರ ನಂತರನೂ ಅವರು ನಮಗೆ ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ಅಂದ್ರೆ ನಾವು ಸೈಬರ್ ಕ್ರೈಮಿಗೂ ರಿಪೋರ್ಟ್ ಹಾಕ್ತೀವಿ. ಮತ್ತೆ ನಾವು ಲೋಕಾಯುಕ್ತ ಮೊನ್ನೆ ಬಂದಾಗಲೂ ನಾನು ಲೋಕಾಯುಕ್ತ ಕಡೆ ಹೋಗ್ತೀನಿ ಅಂದಾಗ ಬೇಡ ನಾವೇ ಇದು ಮಾಡ್ತೀವಿ ಅಂತ ಪಿ ಡಿ ಅವ್ರು ಹೇಳಿದ ಒಂದು ಮಾತಿಂದ ನಾವು ನಿಲ್ಲಿ ನಿಂತಿದ್ವಿ. ಬಟ್ ಅದ್ರ ನಂತರ ನಾವು ಹೋಗ್ಲಿಕ್ಕೂ ಹಿಂಜರಿಯಲ್ಲ. ನಾವು ಆ್ಯಕ್ಚುಲಿ ಕಂಪ್ಲೇಂಟ್ ಮಾಡ್ತೀವಿ ಇವ್ರನ್ನ ತೆಗೆದು ಹಾಕಿಲ್ಲ ಅಂದರೆ. ನಮಸ್ಕಾರ ಅಂತಲೇ ನಮ್ಗೆ ಗೊತ್ತಾಗ್ಲಿಲ್ಲ.
ಈಗ
ನಮ್ಗೆ ಗೊತ್ತಾ ಲೆಟ್ರ್ ಬಂದಾಗಲೇ ನಾವು ನೋಡಿದ್ದು. ಯಾಕಂದ್ರೆ ಸ್ಟಾಫ್ ಎಲ್ಲ ಕೆಲಸಗಳು ನಡೀತಾ ಇತ್ತು. ನಾವು ಸುಮ್ಮನೆ ಕಂಪ್ಯೂಟರ್ ಆಪರೇಟರ್ ಇದ್ದಾರೆ ಅಂತ ನಮ್ಗೆ ಗೊತ್ತಿತ್ತು. ಬಟ್ ಅವನು ಸ್ಪಾಟ್ ಇನ್ಸ್ಪೆಕ್ಟ್ ಕಾಮಗಾರಿ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ಗೆ ಅವನೇ ಹೋಗ್ತಿದ್ದ ಅಂತ ಇವೆಲ್ಲ ನಮ್ಗೆ ಗೊತ್ತಿರಲಿಲ್ಲ. ಅದನ್ನೆಲ್ಲ ನಾವು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದಾಗಲೇ ನಮ್ಗೆ ಗೊತ್ತಾಗಿದ್ದು.
ಅಲ್ಲ, ಈಗ ಕಾಮಗಾರಿಗಳ ಬಗ್ಗೆ ಅವು ಇಷ್ಟೆಲ್ಲ ಹಾಕೋಬೇಕಾದ್ರೆ ನಿಮ್ಮ ಗಮನಕ್ಕೆಲ್ಲ ಇತ್ತ ಹಂಗಾರೆ?
ಹ್ಞೂ
ಐದು ವರ್ಷ ನಾಲ್ಕೂವರೆ ವರ್ಷದ ತನಕ ನಿಮ್ಮ ಗಮನಕ್ಕೆ ಇಲ್ಲ ಹಂಗಾರೆ?
ನಾಲ್ಕೂವರೆ ವರ್ಷ ತನಕ ನಮ್ಗೆ ಅಧ್ಯಕ್ಷ ಆದ ನಂತರ ಅದ್ರ ಗಮನಕ್ಕೆ ಬಂದಿದ್ದು. ಮುಂಚೆ ಅದೇ ಅದಕ್ಕಿಂತ ಮುಂಚೆ ನಾವು ಅಷ್ಟು ನಮ್ಮ ವಾರ್ಡಿನ ವಿಚಾರಗಳ ಬಗ್ಗೆ ಮಾತ್ರ ನಾವು ತಲೆ ಕೆಡಿಸ್ಕೊಳ್ತಾ ಇದ್ವಿ.
ಅಲ್ಲ
ಯಾವತ್ತು ನಾವು ಅಧ್ಯಕ್ಷ ಆದಿವೋ ಅವತ್ತಿಂದ ನಂಗೆ ಅದ್ರ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡು ನಾವು ನೋಡ್ಕೊಂಡಿದ್ವಿ ಏನೇನು ಆಗ್ತಿದೆ ಅಂತ ನಮ್ಗೆ ಗಮನಕ್ಕೆ ಬಂದಿದ್ದು.
ಅಲ್ಲ ಹಿಂದಿನ ಬಾರಿ ನೀವು ಅಧ್ಯಕ್ಷರಿದ್ರಿ, ಹಿಂದಿನ ಹಿಂದಿನ ಬಾರಿನೂ ನೀವು ಅಧ್ಯಕ್ಷರಿದ್ರಿ, ಹೌದ್ರಾ?
ನೋಡಿ ಸರ್, ಈಗ ಗಮನಕ್ಕೆ ಬಂದ್ ಹೌದು, ಹಿಂದಿನ ಬಾರಿ ಅಂದ್ರೆ
ನಿಮ್ಮ ಗಮನಕ್ಕೆ ಯಾಕೆ ಬರಲಿಲ್ಲ, ಈಗ ಯಾಕೆ ಬಂತು ಅಂತೇಳಿ?
ಈಗಲ್ಲ, ಅವಾಗ್ಲೂ ಅವಾಗಲೇ ಲೆಟ್ರ್ ಬರ್ಲಿಲ್ಲಾಗಿತ್ತು. ಇವಾಗ ಲೆಟ್ರ್ ಬಂದಿದೆ, ಅದಕ್ಕೆ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ನಮ್ಗೆ ಗಮನಕ್ಕೆ ಬಂದಿದೆ.
ಆವಾಗಲಿಂದನೂ ಚರ್ಚೆ ಮಾಡ್ಕೊಂಡು ಮೇಡಮ್, ಇವಾಗ ಆ್ಯಸ್ ಪರ್ ರೂಲ್ಸ್ ಈಗ ಯಾವುದೇ ಆ ನೌಕರನ ತಗೊಳ್ಳಿಕ್ಕೆ ಕಮಿಟಿಯವರಿಗೆ ಯಾವುದು ಪವರೇ ಇಲ್ಲ.
ಹ್ಮ್ ಪವರ್ ಇಲ್ಲ. ಹೌದು.
ಆದ್ರೆ ತೆಗಿಲಿಕ್ಕೆ ಅದೇ ಇರ್ಬೋದಲ್ಲ ಅಧ್ಯಕ್ಷರಿಗೆ, ಬಟ್ ನೀವು ಅದನ್ನು ಆ ಪವರ್ ಯಾಕೆ ಯೂಸ್ ಮಾಡ್ತಾ ಇಲ್ಲ ಅಂತೇಳಿ.
ಹಾ ಹೌದು. ಯೂಸ್ ಮಾಡಿಬಿಟ್ಟು ನಾನು ಒಂದು ಲೆಟ್ರ್ ಮಾಡಿದ್ದೀನಿ, ವಿತ್ ಪ್ರೂಫ್ ನಿಮ್ಗೆ ಅದಕ್ಕೆ ಹೇಳ್ತಾ ಇದ್ದೀನಿ. ಲೆಟ್ರ್ ಮಾಡಿದ್ರು ಇಲ್ಲಿ ನೋಡಿ, ನಾನು ಮುಖ್ಯಾಧಿಕಾರಿಗಳಿಗೆ ಲೆಟ್ರ್ ಮಾಡಿದ್ದೀನಿ, ತೆಗೆದು ಹಾಕಿ ಇವ್ರನ್ನ ಈ ಕೆಲಸದಿಂದ. ಈ ಈ ಮಾತನ್ನ ನೀವೇನು ಕೇಳ್ತಾ ಇದ್ದೀರಿ, ಇದೇ ಮಾತು ಡಿ ಸಿ ಮೇಡಮ್ ಅವರು ನಮ್ಗೆ ಇದು ಹೇಳಿದ್ರು, ನಿಮ್ಗೆ ಆ ಪವರ್ ಇದೆ ತೆಗೆದು ಹಾಕಿ ಅಂತ. ನಾ ಲೆಟ್ರ್ ಮಾಡಿದೆ, ಇವ್ರು ಏನಂತಾರೆ, ನಾವು ತೆಗಿಯಲ್ಲ, ಆ ರೈಟ್ಸ್ ನಮಗಿಲ್ಲ, ನಾವು ಮೇಲಾಧಿಕಾರಿಗಳು ಹಾಕ್ತೀವಿ ಪಿ ಡಿ ಅವರಿಗೆ, ಅವ್ರೇನೋ ಹೇಳ್ತಾರೆ ಅದನ್ನ ನಾವು ಮಾಡ್ತೀವಿ ಅಂತ ಹಾರಿಕೆ ಉತ್ತರ ನಮ್ಗೆ ಕೊಡ್ತಾ ಇದ್ದಾರೆ.
ಆಯಿತು ಆಯ್ತು ಆಯ್ತು ಮೇಡಮ್, ಈಗ ಇನ್ನೊಂದು ಪ್ರಶ್ನೆ ಬರ್ತದೆ. ಹಾಗಾದ್ರೆ ಇದುವರೆಗೂ ನೀವು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಅವನ ವಿರುದ್ಧ ಯಾಕೆ ದೂರು ದಾಖಲಿಸಲಿಲ್ಲ ಅಂತೇಳಿ? ಯಾಕಂದ್ರೆ ನಿಮ್ಗೆ ಅವ್ನು ತಪ್ಪು ಮಾಡ್ದ, ಫೇಕ್ ಮಾಡ್ದ, ಕೆಲವೊಂದು ಎಲ್ಲ ನಿಮ್ಗೆ ಗೊತ್ತದೆ, ಹೌದಾ?
ಅದಕ್ಕೆ ನಾವು ಕಂಪ್ಲೇಂಟ್ ಮಾಡ್ಬೇಕಾದ್ರೆ ನಮ್ಮ ಹತ್ರ ಎವಿಡೆನ್ಸ್ ಬೇಕೇ ಬೇಕು.
ಮತ್ತೆ ಎವಿಡೆನ್ಸ್ ಇಟ್ಕೊಂಡೆ ಈಗ ತೆಗಿಲಿಕ್ಕೆ ಹೇಳ್ತಾ ಇದ್ರದಲ್ಲ.
ಈಗ ಎವಿಡೆನ್ಸ್ ನಾವು ಕಲೆಕ್ಟ್ ಮಾಡಿದೀವಿ, ಅದಕ್ಕೆ ಫಸ್ಟ್ ಪ್ರೆಸ್ ಮೀಟ್ ಮಾಡ್ಕೊಂಡು ಈಗ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಹಾಂ,
ಹಾ, ಎವಿಡೆನ್ಸ್ ಕಲೆಕ್ಟ್ ಮಾಡ್ಲಿಕ್ಕೆ ನಮ್ಗೆ ಇಷ್ಟು ದಿನ ಟೈಮ್ ಹಿಡಿಯುತ್ತೆ. ಯಾಕಂದ್ರೆ ಒಂದೇ ಸಲ ಒಂದು ಅಧಿಕಾರಿಗಳ ವಿರುದ್ಧ, ನೌಕರನ ವಿರುದ್ಧ ನಾವೊಂದು ಎವಿಡೆನ್ಸ್ ಕಲೆಕ್ಟ್ ಮಾಡ್ತೀವಿ ಅಂದ್ರೆ ಯಾರು ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಮಾಡಲ್ಲ. ಸೊ ಅದಕ್ಕೆ ತುಂಬಾ ಡಿಲೇ ಮಾಡಿ ಮಾಡಿ ಇವಾಗ ನಂಗೆಲ್ಲ ಸಿಕ್ಕಿದಾವೆ. ಸೊ ಇವಾಗ ನಾವು ಮಾಡ್ತಾ ಇದೀವಿ ಅದು.
ಇವತ್ತೇ
ಯಾವಾಗ ಮಾಡ್ತೀರಿ ಮೇಡಮ್ ಕಂಪ್ಲೇಂಟ್?
ಹೌದು,
ಇವತ್ತೇ ಮಾಡ್ತೀರಾ?
ಯಾವಾಗ ಮಾಡ್ತೀರಿ?
ಕಂಪ್ಲೇಂಟ್ ಇವತ್ತೇ ಮಾಡ್ತೀವಿ.
Okay okay.
Madam, ಅವ್ರಿಗೆ ಗುತ್ತಿಗೆ ನೌ ನೌಕರದಾರರಾದರೂ ಅವ್ನಿಗೆ ಎಲ್ಲರದ್ದು ಕೀ ಹೆಂಗೆ
ಗುತ್ತಿಗೆ ನೌಕರದಾರ ಅಲ್ಲ, ದಿನಗೂಲಿ ನೌಕರದಾನ, ಹಂಗಾಮಿ ನೌಕರ.
ದಿನಗೂಲಿ ನೌಕರ ಹಂಗಾಮಿ ನೌಕರದಾರರಿಗೆ ಅವನಿಗೆ ಎಲ್ಲರ ಕೀ ಹೆಂಗೆ ಗೊತ್ತಿತ್ತು?
ಹಾ,
ಅವ್ನಿಗೆ ಹೆಂಗೆ ಕೊಟ್ರಿ? ಅವ್ನಿಗೆ ಯಾವ್ದು ಇದ್ರ ಬೇಸ್ ಮೇಲೆ ಕೊಟ್ರಿ?
ಅದನ್ನ ಅದೇ ತನಿಖೆ ಆಗ್ಬೇಕಲ್ಲ, ನಾ ಹೇಳ್ತಾ ಇದ್ದೀನಿ.
ಅಲ್ಲ, ಅದು ಅದಕ್ಕೆ ಯಾರಾದ್ರೆ ಆಡಳಿತ ಇರೋದು ಎಲ್ಲ
ಸೊ ಅದಕ್ಕೆ ಅದೇ ನಾವು ಕಂಪ್ಲೇಂಟ್ ಮಾಡಿದ್ಮೇಲೆ ಅವೆಲ್ಲ ಹೆಂಗಾಯ್ತು ಏನಾಯ್ತು ಅವ್ರು ಕಂಡು ಹಿಡಿತಾರೆ.
ಹಾಗಾದ್ರೆ ಅವನ ಜೊತೆಗೆ ಸಾಕಷ್ಟು ಜನ ಶಾಮೀಲ್ ಇದ್ದಾರೆ ಅಂತ
ಹಂಡ್ರೆಡ್
ಶಾಮೀಲ್ ಅದಾರ ಆತು.
ಹೇಳ್ತಾರೆ.
ಪರ್ಸೆಂಟ್ ಇದಾರೆ.
ಹಾಂ,
ಅದಕ್ಕೆ ಅವ್ರನ್ನ ಬಿಟ್ಕೊಡ್ತಾ ಇಲ್ಲ ಇಲ್ಲಿವರೆಗೂ ಯಾರು.
ಹಾಗಾದ್ರೆ ಅವ್ರ ವಿರುದ್ಧ ಏನು ಕ್ರಮ ಆಗ್ತದೆ ಅಂತೇಳಿ?
ನಾವು ಸ್ಟೇಷನ್ ಹೆಂಗೂ ಕಂಪ್ಲೇಂಟ್ ಮಾಡ್ತೀವಿ, ಅಲ್ಲ ಮೇಲಾಧಿಕಾರಿಗಳು ಮತ್ತೆ ಅವರು ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಏನು ಅವರು ಕ್ರಮ ಕೈಗೊಳ್ತಾರೆ ಆಗ್ಲಿ, ಯಾರೇ ತಪ್ಪಿಸ್ತಾ ಇರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ.
ಈಗ ಒಟ್ಟು ಈವರೆಗೂ ಒಟ್ಟು ಎಷ್ಟು ಕಾಮಗಾರಿ ಮಾಡಿದ್ದಾರೆ, ಎಷ್ಟು ಅವನ ಹೆಸರಿನ ಮೇಲೆ ಬಿಲ್ ಆಗಿದ್ದಾವೆ,
ಟೋಟಲ್ ಕಾಮಗಾರಿಗಳದ್ದು ಲೀಸ್ಟ್ ನಂಗೆ ಇನ್ನೂರ್ಗೂ ಕೊಡ್ತಾ ಇಲ್ಲ. ನಾ ಕೇಳ್ತಾ ಇದ್ದೀನಿ, ನಂಗೆ ಇನ್ನೂರ್ಗೂ ಕೊಡ್ತಾ ಇಲ್ಲ. ನೀವು ಅದು ಕೇಳಿದ್ ಒಳ್ಳೇದಾಯ್ತು. ನಾ ಈಗ ಮೊನ್ನೆನೂ ಕೇಳಿದ್ದೀನಿ, ನಂಗೆ ಸೋಮವಾರವರೆಗೂ ಟೈಮ್ ಬೇಕಂತ ಹೇಳಿದಾರೆ. ಈಗ ಕೊಡ್ತಾರೋ ಇಲ್ವೋ ಅದನ್ನು ನಂಗೆ ಗೊತ್ತಿಲ್ಲ. ಈಗ ಮುಷ್ಕರ ಸ್ಟಾರ್ಟ್ ಆಗಿದೆ, ಸೋಮವಾರವರೆಗೂ ಅವರು ಈಗ ನಾವು ಕೆಲಸ ಮಾಡಲ್ಲ ಮುಷ್ಕರ ಮಾಡ್ತಾ ಇದೀವಿ ಅಂತ ಹರಕೆ ಉತ್ತರ ಮತ್ತೆ ಕೊಡ್ತಾರೆ. ನಂಗೆ ಅಟ್ಲೀಸ್ಟ್ ಇನ್ನೊಂದು ನಾಲ್ಕೈದು ದಿನ ಆದ್ರೂ ಬೇಕಾಗ್ಬೋದು ಅದು ಕಲೆಕ್ಟ್ ಮಾಡ್ಲಿಕ್ಕೆ.
ಈಗ ಯಾವ್ಯಾವ ಕಾಮಗಾರಿ ಮಾಡಿದಾರ ಅಂತೇಳಿ.
ಅಲ್ಲ, ಪ್ರತಿ ತಿಂಗಳ ನೀವು ಮೀಟಿಂಗ್ ಮಾಡ್ತೀರಲ್ಲ, ಏನು ಮಾಡ್ತೀರ ಹಂಗಾರೆ?
ಯಾರು ಮಾಡಿದೀವಿ?
ನೀವು ಪ್ರತಿ ತಿಂಗಳ ಮೀಟಿಂಗ್ ಯಾರೇ ಯಾವ ಕೆಲಸ ಮಾಡ್ತಾರಂತ ಹೇಳಿ ಓದ್ ಓದ್ತಿರಲ್ಲ, ಅವಾಗ ಗುರ್ತಾಗ್ತದಲ್ಲ ನಿಮ್ಗೆ.
ಹಾ ಹೌದು, ಅವಾಗ ನಾವು ಅಬ್ಜೆಕ್ಷನ್ ಮಾಡಿದೀವಿ,
ಮತ್ತು
ಯಾರು ಟೆರಾವ್ ಗಿರಾವ್
ಅಲ್ಲ, ಅವರ
ಅಬ್ಜೆಕ್ಷನ್ ಮಾಡಿ.
ಮಾಡಿರ, ಏನು ಮಾಡಿರ?
ಅವರ ಟರಾವ್ ಬರ್ಕೊಳ್ಳ ಅಂತಿದ್ರಲ್ಲ, ನನ್ನ ಕಡೆ ವಿಡಿಯೋ ಸಮೇತ ಇದೆ, ಟರಾವ್ ಬರ ಅಂತಿದ್ದ.
ಹೌದು ಹೌದು.
ಮತ್ತು ಅವಾಗ ನೀವು ಮೆಂಬರ್ಗಳು ಯಾಕೆ ಸುಮ್ಮನೆ ಇದ್ರಿ?
ಯಾವಾಗ?
ಟರಾವ್ ಬರ್ಕೊಳ್ಬೇಕಾದ್ರೆ ಅವರ ಬರ್ಕೊಳ್ಳ
ಅಲ್ಲ ಅಲ್ಲ, ಇಲ್ಲಿ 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 ಏನು ಒಂದೇ ಪ್ರಶ್ನೆ ಏನು ಹೇಳ್ತಿದೆ ಅಂತಂದ್ರೆ, ಇಷ್ಟು ದಿನ ಅವರು ಈ ಆಡಳಿತ ಸಮಿತಿಯವರಿಗೆ ಬೇಕಾಗಿತ್ತು, ಅವನ ಮೂಲಕನೇ ಇವರು ತಮ್ಮ ಬೆಳೆ ಬೆಳೆಸ್ಕೊಳ್ತಾ ಇದ್ರು.
ಹ್ಮ್ ಹಾ ಹ್ಮ್
ಈಗ ಅವನ್ ಬೇಡವಾಗಿದೆ, ಅದಕ್ಕಾಗಿ ಅವನ ವಿರುದ್ಧ ಈ ರೀತಿ ಎಲ್ಲ ಮಾಡ್ತಾರೆ.
ಬೇಡ ಆಗ್ಲಿಕ್ಕೆ ಕಾರಣ ಒಂದ್ ಇರ್ಬೇಕಲ್ಲ, ಬೇಕಾಗಿದ್ದಾನೆ ಬೇಡ ಸರಿ, ಬೇ ಬೇಕಾಗಿದ್ದಾನೆ ಬೇಡ ಆಗಿರೋದು ಪ್ರಶ್ನೆ ಬರೋದೇ ಇಲ್ಲ.
ಇದು ನಿಮ್ ಈ ಪ್ರಶ್ನೆಗೆ ಸಾರ್ವಜನಿಕರು ಕೇಳ್ತಾ ಇದ್ದಾರೆ ಅಂತೇಳಿ.
ಯಾವಾಗ ಇವೆಲ್ಲ ಸಮಸ್ಯೆಗಳು ಉದ್ಭವ ಆದವು ಅವಾಗನೇ ನಾವು ನಮಗೂ ಗೊತ್ತಾಗಿದ್ದು. ಈಗ ನಮಗೂ ಈಗ ಇವ್ರು ಹೇಗಿದ್ದಾರೆ ಇವ್ರು ಹೇಗಿದ್ದಾರೆ ಗೊತ್ತಾಗಲ್ಲ. ಅವ್ರ ಜೊತೆ ಒಡನಾಟ ಆದ್ಮೇಲೆ ಅದು ಲೀಗಲ್ಲೋ ಇನ್ಲೀಗಲ್ಲೋ ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ.
ಯಾಕಂದ್ರೆ ಮೇಡಮ್, ಅಧ್ಯಕ್ಷರು ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದು.
ಬಟ್ ನಂಗೆ ಪೀರಿಯಡ್ ಸಿಕ್ಕಿದ್ ಲಾಸ್ಟ್ ಟೈಮ್ ಸಿಕ್ಸ್ ಮಂತ್ ಮಾತ್ರ. ಎರಡನೇ ಪೀರಿಯಡ್ ಇರ್ಬೋದು, ಬಟ್ ನಂಗೆ ಅವಧಿ ಸಿಕ್ಕಿದ್ ಸಿಕ್ಸ್ ಮಂತ್. ಅವಾಗ ನಂಗೆ ಆಡಳಿತ ಅರ್ಥ ಮಾಡ್ಕೊಲಿಕ್ಕೆ ಆ ಪೀರಿಯಡ್ ಹೋಗಿದೆ. ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ.
ಅರ್ಥ ಮಾಡಿಸೋರು ಕರೆಕ್ಟಾಗಿ ಅರ್ಥ ಮಾಡಿಸ್ತಾರೆ.
ಆಡಳಿತ ಅರ್ಥ ಮಾಡ್ಕೊಲಿಕ್ಕೆ ನಂಗೆ ಟೈಮ್ ಹಿಡ್ದೆ. ಈ ಪೀರಿಯಡ್ ಅಲ್ಲಿ ಇನ್ನೊಬ್ರಿಗೆ ನಾನು ಅರ್ಥ ಮಾಡಿಸ್ತಾ ಇದ್ದೀನಿ.
ಓಕೆ
ನಿಮ್ ಸಾಥ್ ನಂಗೆ ಇರ್ಬೇಕು, ಇದಕ್ಕೋಸ್ಕರ ನಾ ಕೇಳ್ತಾ ಇದ್ದೀನಿ.
ಈಗ ಮೇಡಮ್, ಈಗ ಮುಂಡಗೋಡದಲ್ಲೆಲ್ಲ ಸುದ್ದಿ ಅದಿದೆ, ಹಣ ಕೇಳಿದ್ರು ಹಣ ಕೊಟ್ಟಿಲ್ಲ, ಇದಕ್ಕೆ ನಮ್ಮ ಮೇಲೆ ಈ ರೀತಿ ಮಾಡ್ತಾ ಇದ್ದಾರಂತೆ ಆರೋಪ ಕೇಳಿ ಬರ್ತಾ, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಹಾ, ಅವರು ಸಾಬೀತ್ ಮಾಡ್ಲಿ, ನಾ ಇವತ್ತು ಕಂಪ್ಲೇಂಟ್ ಮಾಡ್ತೀನಿ. ಅದನ್ನು ನಮ್ ನಮ್ಗೆ ಈಗ ಮಾ ಈಗ ನಮ್ಗೆ ನಮ್ಮ ಮರ್ಯಾದೆ ಪ್ರಶ್ನೆನೂ ಅದು. ಸೊ ನಾನು ಈಗ ಕಂಪ್ಲೇಂಟ್ ಮಾಡ್ತೀನಿ, ಮಾನನಷ್ಟದ ಮೊಕದ್ದಮೆ ಹಾಕ್ತೀನಿ. ಅವ್ನು ಅದಕ್ಕೆ ಇದು ಕೊಡ್ಲಿ. ಹಾಗಾದ್ರೆ ಈ ರೀತಿ ಆಗಿದೆ ಅಲ್ಲ, ಸೊ ವಿತ್ ನಿಮ್ಗೆ ಸಾಬೀತ್ ಪಡಿಸ್ಲಿ. ಅವ್ನ ದುಡ್ಡು ಯಾವಾಗ ಕೇಳಿದೀವಿ ನಾವು, ಯಾವಾಗ ಅವನಿಗೆ ಎಲ್ಲಿ ಕರೆದು ಮಾತಾಡಿದೀವಿ, ಇಲ್ಲಾಂದ್ರೆ ಅವನ ಕಡೆ ಆಡಿಯೋ ರೆಕಾರ್ಡಿಂಗ್ ಏನಾದ್ರು ಇದ್ರೆ ತೋರಿಸ್ಲಿ, ಕಂಪ್ಲೇಂಟ್ ಮಾಡ್ತೀವಿ ನಾವು.
ಮತ್ತು ಸಿಂಗಲ್ ಸಿಂಗಲ್ ಆಗಿದೆ.
ಹಾ, ಇಲ್ಲಿ ನೋಡಿ, ಈ ಸಿಂಗಲ್ ಆಗಿ ಟೆಂಡರ್ಸ್ನು ನೀವು ಹೇಳಿದ್ರಲ್ಲ ಲಾಸ್ಟ್ ಟೈಮ್ ನೀವು ಮೀಟಿಂಗ್ ಅಲ್ಲಿ ನೋಡಿಲ್ವಾ ಅಂತ.
ಮೇಡಮ್, ಈಗ
ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದು ಆಗಿ ಟೆಂಡರ್ಸು. ಇದರಲ್ಲಿ ಸುಮಾರು ಫೋರ್ಟಿ ಪರ್ಸೆಂಟ್ ವರ್ಕ್ಗಳು ಅವಂದೇ ಇದೆ. ಸೊ ಇದ್ರಲ್ಲಿ ಸಿಂಗಲ್ ಟೆಂಡರ್ ಆಗಿತ್ತು. ರೀ ಟೆಂಡರ್ ಕರೀರಿ ಅಂತ ಖುದ್ದಾಗಿ ನಾವೇ ಹೇಳಿದೀವಿ, ಆದ್ರೆ ಕರೀಲಿಲ್ಲ.
ಆಯ್ತು ಮೇಡಮ್, ಈಗ ಹೊರ ಹ್ಞೂ ಆಯ್ತು, ಈಗ ಹೊರ ಗುತ್ತಿಗೆ ಎಲ್ಲ ಅವನ ಹೆಸರ ಮೇಲೆ ಅದಾವು, ಆರ್ ಆರ್ ಎಂಟರ್ಪ್ರೈಸಸ್ ಅಂತೇಳಿ.
ಇದನ್ನ ಯಾರು ಕೇಳ್ಬೇಕು ನಾವು? ಹ್ಮ್ ಹೌದು,
ಹಂಗಾರೆ ನಿಮ್ಮ ಗಮನಕ್ಕೆ ಬರಲಿಲ್ಲ ಹಂಗಾರೆ ಇಷ್ಟು ವರ್ಷ?
ಆರ್ ಎನ್ ಆರ್ ಅಂದ್ರೆ ಅವ್ರದೇ ಅಂತ ನಮ್ಗೆ ಗೊತ್ತೇ ಆಗ್ಲಿಲ್ವಲ್ಲ,
ಹ್ಞೂ ಅಲ್ಲ ಹ್ಞೂ ಅಲ್ಲ, ಟೆಂಡರ್ ಅವರು ಇದು ಹಾಕಿದಾರ, ಎಲ್ಲನೂ ಹಾಕಿದಾಗ ನಿಮ್ಮ ಗಮನಕ್ಕೆ ಯಾಕೆ ಬರಲಿಲ್ಲ ಅಂತೇಳಿ.
ಸಮಸ್ಯೆ ಅದು. ಹಾ, ಅದೇ ಸರ್, ಈಗ ನಾ ಹೇಳ್ತಾ ಇದ್ದೀನಿ ಆರ್ ಎನ್ ಆರ್ ಅವ್ರದೇ ಅಂತ ನಮ್ಗೆ ಹೆಂಗ್ ಗೊತ್ತಾಗತ್ತೆ?
ಅಲ್ಲ, ಈಗ ಹೆಂಗೆ ಗೊತ್ತಾಯ್ತ್ರಿ ಮತ್ತೆ?
ಆಮೇಲೆ ಚೆಕ್ ಮಾಡ್ತೀವಿ ನಾವು, ಅವಾಗ ಗೊತ್ತಾಗಿದ್ದು.
ಅದೇ ಗುತ್ತಿಗೆದಾರ ಲೆಟರ್ ಕೊಟ್ರಲ್ಲ.
ಈಗ ಇದೆಲ್ಲ ನಿಮ್ಮ ತನಿಖೆ ಶುರುವಾಗಿದ್ದು ಆ ಒಂದು ಸಂಘಗಳು ನಿಮಗೆ ತನಿಖೆ ಆಗಲಿ ಅಂತೇಳಿ
ಆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ನಂತರ ಅದ ನಂತರ.
ಅರ್ಜಿ ಕೊಟ್ಟವಾಗ.
ಅಲ್ಲಿವರೆಗೂ ಎಲ್ಲಾ ಅಧಿಕಾರಿಗಳು ನೌಕರನ್ನ ನಾವು ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಂಡಿದೀವಿ. ನಮ್ಗೆ ಯಾರ ಮೇಲೂ ಬ್ಲೇಮ್ ಇಲ್ಲ ಇಲ್ಲಿ. ಅದೇ ಎಲ್ಲಾರು ಶಾಮೀಲಾಗಿ ಇದು ಮಾಡ್ತೀರಾ ಅಂತ ಇತ್ತೀಚೆಗೆ ನಮ್ಗೆ ಗೊತ್ತಾಗಿದ್ದು. ಯಾವಾಗ ನಾವು ತನಿಖೆ ಮಾಡಿದ್ವು ಅವಾಗ ನಮ್ಗೆ ಗೊತ್ತಾಗಿದ್ದು. ಸೊ ಈ ಪ್ರೂಫ್ ತಗೊಂಡೋಗಿ ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಈಗ ಅದು ನಿಮಗೆ ಲೆಟರ್ ಬಂದಿತ್ತಲ್ರಿ ಮೇಡಮ್, ತನಿಖೆ ಮಾಡ್ರಿ ಅಂತೇಳಿ, ಅದು ಅನಧಿಕೃತ ಅಂತ ಸುದ್ದಿ ಇದೆ.
ಹ್ಮ್ ಹ್ಮ್ ಸೊ ಅವ್ರು ಅದು ಪ್ರೂಫ್ ಮಾಡ್ಲಿ ಅದನ್ನ ಅನಧಿಕೃತ ಅಂತ.
ಅದನ್ನ ಮಾಡಿದ ಮೇಲೆ ಅವರು ಒಂದು ಲೆಟರ್ ಗುತ್ತಿಗೆ, ಆ ಗುತ್ತಿಗೆದಾರರೇ ನಿಮ್ಗೆ ಲೆಟರ್ ಕೊಟ್ಟಿದ್ದಾರಂತ, ಸುಳ್ಳು ಅದು ಅಂತೇಳಿ.
ಸರಿ, ನಾನೀಗ ಆ ಬೇಸ್ ಮೇಲೆ ನಾ ಒಂದ್ ನಿಮಿಷ ಸರ್. ಸರ್ ಕರೆಕ್ಟು ನೀವು ಹೇಳೋದು. ಈಗ ನನ್ನ ಹತ್ರ ಆ ಲೆಟ್ರು ಇದೆ.
ಯಾವುದಾದ್ರೂ ಬೇನಾಮಿ ಲೆಟರ್ ಬಂದರೆ ನೀವು ತನಿಖೆ ಮಾಡ್ತೀರಿ ಹಂಗಾರ ನೀವು?
ಯಾರು ಅದು ನಾನು ಪೊಲೀಸರಿಗೆ ಕೊಡ್ಲಿಲ್ಲ ತನಿಖೆ ಮಾಡಿ ಅಂತ. ನಾನು ಕೂತು ಆ ಬೇಸ್ ಮೇಲೆ ನಾನು ತನಿಖೆ ಮಾಡಿದವಾಗ ನಂಗೆ ಗೊತ್ತಾಯ್ತು
ಅಲ್ಲ ಅಲ್ಲ, ಅದೇ ಹೇಳಿದ್ದೆ.
ಅಂದ್ರೆ ಪ್ರಾಥಮಿಕ ತನಿಖೆ ನೀವು ಮಾಡಿದಿರಿ, ಅದು ಸತ್ಯ ಅಂತ ಕಂಡು ಬಂದದ್ದು ನಿಮ್ಗೆ.
ಇದೆಲ್ಲ. ಹಾ, ಕಂಡು ಬಂದಲ್ಲಿ ನಾನು ತನಿಖೆ ಈಗ ಇವರು ರಿಪೋರ್ಟ್ ಮಾಡ್ತಾ ಇದ್ದೀನಿ, ನಾನು ಸ್ಟೇಷನ್ಗೆ ರಿಪೋರ್ಟ್ ಮಾಡ್ತಾ ಇದ್ದೀನಿ.
ಆಯ್ತು ಸಾಕು ಮಾಡ್ರಿ.